Shivamogga ದಲ್ಲಿ ಮಗಳನ್ನ ಕೊಂದು ತಾಯಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಘಟನಾ ಸ್ಥಳಕ್ಕೆ ಸೋಕೋ ಟೀಮ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಘಟನಾ ಸ್ಥಳದಲ್ಲಿ ತಜ್ಞರ ತಂಡ ಮಾಹಿತಿ ಸಂಗ್ರಹಿಸ್ತಾ ಇದೆ. ಘಟನಾ ಸ್ಥಳಕ್ಕೆ ಎಸ್ಪಿ ಮಿಥುನ್ ಕುಮಾರ್ ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಧಿಕಾರಿ ಹಾಗೂ ಸಿಬ್ಬಂದಿಯಿಂದ ಮಾಹಿತಿ ಪಡೆದ ನಂತರ ಎಸ್ಪಿ ಅವರು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮರ್ಡರ್ ಸೂಸೈಡ್ ಪ್ರಕರಣ ದಾಖಲಾಗಿದೆ. ಪೂರ್ವಿಕಾ ಎಂಬ ಸಣ್ಣ ಹುಡುಗಿಯ ಕೊಲೆಯಾಗಿದೆ. ಪೂರ್ವಿಕಳ ತಲೆ ಮುಖದ ಭಾಗಕ್ಕೆ ಚುಚ್ಚಿ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಮಗಳ ಮೃತದೇಹದ ಮೇಲೆ ನಿಂತು ತಾಯಿ ಶ್ರುತಿ ನೇಣು ಬಿಗಿದುಕೊಂಡಿದ್ದಾರೆ ಅಂತ ವಿವರಿಸಿದ್ದಾರೆ. ಮೃತವಾದ ಸ್ಥಿತಿಯಲ್ಲಿ ಎರಡು ದೇಹಗಳು ಪತ್ತೆಯಾಗಿವೆ. ರಾಮಣ್ಣ ಎಂಬುವರು ಮೆಗ್ಗಾನಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಕೆಲಸ ಮಾಡ್ತಾ ಇದ್ದಾರೆ. ರಾಮಣ್ಣ ಅವರ ಹೆಂಡತಿ ಮತ್ತು ಮಗಳು ಇವರಿಬ್ಬರು ನೈಟ್ ಡ್ಯೂಟಿ ಕೆಲಸಕ್ಕೆ ಹೋಗಿದ್ದರು. ಬೆಳಗ್ಗೆ ಬಂದಾಗ ಬಾಗಿಲು ತೆಗೆದಿಲ್ಲ. ನಂತರ ಅಕ್ಕಪಕ್ಕದವರ ಸಹಾಯದಿಂದ ಬಾಗಿಲು ತೆಗೆದು ನೋಡಿದಾಗ ಪತ್ನಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ ಅಂತ ಎಸ್ಪಿ ಮಿಥುನ್ ಕುಮಾರ್ ಅವರು Shivamogga ದಲ್ಲಿ ಪ್ರತಿಕ್ರಿಯೆ ನೀಡಿದರು.
ಒಂದು ಮರ್ಡರ್ ಪ್ರಕರಣ ಮತ್ತು ಒಂದು ಸೂಸೈಡ್ ಪ್ರಕರಣ ತಾಯಿ ಮಗಳದ್ದು ದಾಖಲಾಗಿದೆ. ಪೂರ್ವಿಕಾ ಅನ್ನೋ ಒಂದು ಸಣ್ಣ ಹುಡುಗಿ, ಸುಮಾರು 12 ವಯಸ್ಸು. ಈಕೆಯ ತಲೆಭಾಗದಲ್ಲಿ ಶಾರ್ಪ್ ವೆಪನ್, ಚಾಕು ಮತ್ತು ಕತ್ರಿನ ತಗೊಂಡು ಮಾಡಿರೋ ಹಾಗೆ ಕಾಣುತ್ತೆ. ತಲೆಭಾಗ ಮತ್ತು ಗಲ್ಲದ ಹತ್ರ ಮತ್ತು ಮುಖದ ಮೇಲೆ ಎಲ್ಲನೂ ಶಾರ್ಪ್ ಆಬ್ಜೆಕ್ಟ್ಸ್ ತಗೊಂಡು ತುಂಬ ಗ್ರೂಸಮ್ಮಾಗಿ ಕೊಲೆ ಮಾಡಲಾಗಿರ್ತದೆ. ಮತ್ತು ಅದೇ ದೇಹದ ಮೇಲೆ ನಿಂತ್ಕೊಂಡು ಶ್ರುತಿ ಅನ್ನೋ ಒಬ್ಬ ಹೆಣ್ಮಗಳು, ಸುಮಾರು ಈಕೆಗೆ 38 ವಯಸ್ಸು, ಈಕೆ ಪೂರ್ವಿಕನ ತಾಯಿನೇ, ಸ್ವಂತ ತಾಯಿನೇ, ಅವರ ದೇಹದ ಮೇಲೆ ನಿಂತ್ಕೊಂಡು ಸೂಸೈಡ್ ಮಾಡ್ಕೊಂಡಿರೋ ಪೊಸಿಷನಲ್ಲಿ ಬಾಡಿ ಸಿಕ್ಕಿದೆ. ಸೊ ಇವರು ರಾಮಣ್ಣ ಅಂತ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾರೆ ಮೆಗ್ಗನ್ ಆಸ್ಪತ್ರೆಯಲ್ಲಿ. ಸೊ ಅವರ ಹೆಂಡತಿ ಮತ್ತು ಮಗಳಾಗಿರ್ತಾರೆ. ಎರಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಹೇಗಾಗಿದೆ ಏನು ಎತ್ತ ಅಂತಂದು ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ.
ಸರ್, ರಾಮಣ್ಣ ಎಲ್ಲಿದ್ದಾರೆ ಸರ್?
ಈಗ ಸ್ಟೇಷನ್ಗೆ ಹೋಗಿದ್ದಾರೆ ಅವರು ಕಂಪ್ಲೇಂಟ್ ಕೊಡಲಿಕ್ಕೆ ಅಂತಂದು. ಅವರು ನೈಟ್ ಡ್ಯೂಟಿಗೆ ಅಂತ ಕೆಲಸಕ್ಕೆ ಹೋಗಿರ್ತಾರೆ. ಬೆಳಗ್ಗೆ ಬಂದು ನೋಡಿದಾಗ ಬಾಗಿಲು ಮುಂದೆಯಿಂದ, ಅಂದರೆ ಒಳಗಡೆಯಿಂದ ಚಿಲ್ಕ ಹಾಕ್ಕೊಂಡಿರ್ತಾರೆ. ಸೊ ಯಾರೂ ರೆಸ್ಪಾಂಡ್ ಮಾಡೋದಿಲ್ಲ. ಆಮೇಲೆ ಅಕ್ಕಪಕ್ಕದವ್ರಿಗೂ ಮಾತಾಡಿಕೊಂಡು ಮತ್ತು ಏಣಿನ ಹಾಕ್ಕೊಂಡು ಫಸ್ಟ್ ಫ್ಲೋರ್ನಲ್ಲಿ ಕಿಟಕಿ ಓಪನ್ ಇರುತ್ತೆ. ಸೊ ಅಲ್ಲಿ ನೋಡಿಕೊಂಡು ಆನಂತರ ಬಂದು ಬಾಗಿಲನ್ನ ಒಡೆದು ತೆಗೆದು ನೋಡಿದಾಗ ಇದೆಲ್ಲ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಇಮಿಡಿಯೇಟ್ಲಿ ಅವರು ಪೊಲೀಸವ್ರಿಗೆ ತಿಳಿಸ್ತಾರೆ, ಪೊಲೀಸ್ ಸ್ಟೇಷನ್ಗೆ. ಸೊ ನಾನು ಕೂಡ ಸ್ಪಾಟಿಗೆ ಬಂದಿದ್ದೀನಿ. ಸೊ ಇಷ್ಟಾಗಿದೆ, ತನಿಖೆ ಮಾಡಿ ನೋಡ್ತೀವಿ ಏನಾಗಿದೆ ಏನು ಅಂತ.
ತಾಯಿ
ಡೆತ್ ನೋಟ್ ಏನಾದ್ರು ಸಿಕ್ಕಿದೆ ಆ ಥರದ್ದು ಏನಾದ್ರು?
ಅದೆಲ್ಲ ಇನ್ವೆಸ್ಟಿಗೇಷನಲ್ಲಿ we'll have to check it.
ಮಾನಸಿಕ ಖಿನ್ನತೆ ಏನೋ.
ಅದು ಹೇಳ್ತಾರೆ, ಅವರ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಈಕೆ ಅಂಡರ್ ಸಮ್ ಮೆಡಿಕಲ್ ಟ್ರೀಟ್ಮೆಂಟ್ ಇದ್ದರು ಅಂತಂದು ಹೇಳ್ತಾರೆ. ಸೊ ಏನು ಟ್ರೀಟ್ಮೆಂಟು ಏನು ಎತ್ತ ಅಂತಂದು.